ಓರಿಯೆಂಟ್ ಸಿಮೆಂಟ್ ಕಂಪನಿ ವಿರುದ್ಧ ರೈತರ ಪ್ರತಿಭಟನೆ. ಹೌದು ವೀಕ್ಷಕರೇ, ರೈತರಿಂದ ಓರಿಯೆಂಟ್ ಸಿಮೆಂಟ್ ಕಂಪನಿ ಜಮೀನು ಪಡೆದು ರೈತರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿಲ್ಲ. ಜಮೀನು ಕಳೆದುಕೊಂಡ ರೈತರ ಬೇಡಿಕೆಗಳನ್ನು ಈಡೇರಿಸುವಂತೆ ಸಿಮೆಂಟ್ ಕಂಪನಿಗೆ ಮನವಿ ಮಾಡಿತ್ತು. ಆದರೆ ಓರಿಯೆಂಟ್ ಸಿಮೆಂಟ್ ಕಂಪನಿ ನಿರ್ಲಕ್ಷ್ಯತನ ತೋರಿದ್ದರಿಂದ ರೈತರು ಧರಣಿ ಸತ್ಯಾಗ್ರಹ ಕುಳಿತು ಹದಿನಾರು ತಿಂಗಳು ಕಳೆದರೂ ಸಹ ಇಲ್ಲಿವರೆಗೆ ರೈತರ ಸಮಸ್ಯೆ ಬಗೆಹರಿಸುತ್ತಿಲ್ಲ ಎಂದು ಒತ್ತಾಯಿಸಿ ಇಂದು ಕರ್ನಾಟಕ ಪ್ರಾಂತ ರೈತ ಸಂಘದ ವತಿಯಿಂದ ರೈತರು ರಸ್ತೆ ಬಂದ್ ಮಾಡಿ ಕಂಪನಿಯ ವಿರುದ್ಧ ಧಿಕ್ಕಾರ ಕೂಗುತ್ತಾ ರಸ್ತೆಯಲ್ಲಿ ಭಜನೆ ಮಾಡುವ ಮೂಲಕ ವಿನೂತನ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಪ್ರತಿಭಟನೆಯ ಮನವಿಯನ್ನು ತಹಸೀಲ್ದಾರ್ ಮೂಲಕ ಮಾನ್ಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಿದರು. ಅದರ ಒಂದು ವರದಿ ಇಲ್ಲಿದೆ ನೋಡಿ.
ರೈತರ ಮಕ್ಕಳಿಗೆ ಕಾಯಂ ಉದ್ಯೋಗ ನೀಡಲೇಬೇಕು. ರೈತರ ಮಕ್ಕಳಿಗೆ ಕಾಯಂ ಉದ್ಯೋಗ ನೀಡಲೇಬೇಕು. ರೈತರ ಮೇಲೆ ಹಾಕಿದ ಕ್ರಿಮಿನಲ್ ಕೇಸ್ ವಾಪಸ್ ಪಡಿಲೇಬೇಕು. ರೈತರ ಮೇಲೆ ಹಾಕಿದ ಕ್ರಿಮಿನಲ್ ಕೇಸ್ ವಾಪಸ್ ಪಡಿಲೇಬೇಕು. ಹದಿಮೂರು ಕಾರ್ಮಿಕರನ್ನು ಹೊರದಬ್ಬಿದ ಕಾರ್ಮಿಕರನ್ನು ಪುನಃ ಕೆಲಸಕ್ಕೆ ತೆಗೆದುಕೊಳ್ಳಲೇಬೇಕು. ಕಾರ್ಮಿಕರನ್ನು ಹೊರದಬ್ಬಿದ ಕಂಪನಿಗೆ ಹೇಳಿ ಧಿಕ್ಕಾರ. ಓರಿಯಂಟ್ ಸಿಮೆಂಟ್ ಕಂಪನಿ ಗುಂಡಾಗಿರಿ ನಡೆಯೋದಿಲ್ಲ. ಓರಿಯಂಟ್ ಸಿಮೆಂಟ್ ಕಂಪನಿ ಗುಂಡಾಗಿರಿ ನಡೆಯೋದಿಲ್ಲ. ರೈತರ ಪ್ರತಿ ಎಕರೆಗೆ ಇಪ್ಪತ್ತು ಲಕ್ಷ ರೂಪಾಯಿ ನೀಡಲೇಬೇಕು. ರೈತರ ಪ್ರತಿ ಎಕರೆಗೆ ಇಪ್ಪತ್ತು ಲಕ್ಷ ರೂಪಾಯಿ ನೀಡಲೇಬೇಕು. ಪ್ರಜಾಪ್ರಭುತ್ವ ಕಗ್ಗೊಲೆ ಮಾಡುತ್ತಿರುವ ಓರಿಯಂಟ್ ಸಿಮೆಂಟ್ ಕಂಪನಿಗೆ ಹೇಳಿ ಧಿಕ್ಕಾರ. ಪ್ರಜಾಪ್ರಭು ಕರ್ನಾಟಕ ಪ್ರಾಂತ ರೈತ ಸಂಘದ ನೇತೃತ್ವದಲ್ಲಿ ಚಿತ್ತಾಪುರ ತಾಲೂಕಿನ ಇಟ್ಗಾ ಗ್ರಾಮದಲ್ಲಿ ಓರಿಯಂಟ್ ಸಿಮೆಂಟ್ ಕಂಪನಿ ಸ್ಥಾಪನೆಯಾಗಿದೆ. ಇಲ್ಲಿ ನಾಲ್ಕು ಗ್ರಾಮಗಳ ಸುಮಾರು ಹದಿನೇಳುನೂರು ಎಕರೆ ಜಮೀನು ಓರಿಯಂಟ್ ಸಿಮೆಂಟ್ ಕಂಪನಿ ಖರೀದಿ ಮಾಡಿದೆ. ಆದರೆ ಖರೀದಿ ಮಾಡುವಾಗ ಭೂಸ್ವಾಧೀನ ಕಾಯ್ದೆ ಸಂಪೂರ್ಣ ಉಲ್ಲಂಘನೆ ಮಾಡಿದೆ. ಹೀಗಾಗಿ ಒಂದನೇ ಕಂತಿನಲ್ಲಿ ಒಂದು ಲಕ್ಷ ಐವತ್ತು ಸಾವಿರ, ಎರಡು ಲಕ್ಷ, ಮೂರು ಲಕ್ಷ, ಹೀಗೆ ಎಂಟು ಲಕ್ಷ ನೀಡಿ ರೈತರಿಗೆ ಸಂಪೂರ್ಣ ವಂಚಿಸಿದೆ. ಇದನ್ನು ಪ್ರಶ್ನಿಸಿ ಈಗಾಗಲೇ ಹದಿನಾರು ತಿಂಗಳಿಂದ ಈ ಒಂದು A C Orient cement company ಎದುರು ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದೆ. ಆದರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಓರಿಯಂಟ್ ಸಿಮೆಂಟ್ ಕಂಪನಿಯ ಆಡಳಿತ ಮಂಡಳಿಯವರು ಬಂದು ರೈತರ ಬೇಡಿಕೆಗಳಿಗೆ ಸ್ಪಂದನೆ ಮಾಡಿಲ್ಲ. ಹಾಗಾಗಿ ಇವತ್ತಿನ ದಿನ ಇಟ್ಗಾ ಗ್ರಾಮದ ಕಂಪನಿಗೆ ಹೋಗುವ ರಸ್ತೆ ಬಂದ್ ಮಾಡಿ ಇವತ್ತಿನ ದಿನ ಪ್ರತಿಭಟನೆ ಮಾಡಲಾಗ್ತಿದೆ. ಇವತ್ತು ರೈತರು ಕೇಳ್ತಾ ಇದ್ದಿದ್ದು ಪ್ರಮುಖ ಬೇಡಿಕೆ, ಪ್ರತಿ ಎಕರೆಗೆ ಇಪ್ಪತ್ತು ಲಕ್ಷ ರೂಪಾಯಿ ನೀಡ್ ನೀಡಬೇಕು, ರೈತರ ಮಕ್ಕಳಿಗೆ ಒಂದು ಕಾಯಂ ಉದ್ಯೋಗ ನೀಡಬೇಕು, ಹಾಗೆ ರೈತರ ಮೇಲೆ ಹಾಕಿದಂಥ ಕ್ರಿಮಿನಲ್ ಕೇಸ್ ವಾಪಸ್ ತೆಗೆದುಕೊಳ್ಬೇಕು. ಹದಿಮೂರು ಕಾರ್ಮಿಕರನ್ನ ಹೊರ ಹಾಕಿದ್ದಾರೆ ಕಂಪನಿಯಿಂದ, ಆ ಕಾರ್ಮಿಕರನ್ನು ಪುನಃ ಕೆಲಸಕ್ಕೆ ತೆಗೆದುಕೊಳ್ಬೇಕು. ಹೀಗೆ ನಾಲ್ಕೈದು ಬೇಡಿಕೆಗಳನ್ನ ಈ ಕಂಪನಿ ರೈತರಿಗೆ ಈಡೇರಿಸಬೇಕು. ಇಲ್ಲದಿದ್ದರೆ ಈ ಒಂದು ಪ್ರತಿಭಟನೆ ಹೀಗೆ ಮುಂದುವರಿತದೆ. ಮತ್ತು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಏನು ಹದಿನಾರು ತಿಂಗಳು ನಡೆದದ, ಈ ಒಂದು ಬೇಡಿಕೆ ಸಂಪೂರ್ಣ ಈಡೇರುವವರೆಗೆ ಇದು ಚಾಲನೆಯಲ್ಲಿರ್ತದೆ ಅಂತಕ್ಕಂಥ ಒಂದು ಮಾತು ಹೇಳಿ.